MONEYMARGA YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ವಾರದ ವಿಶ್ಲೇಷಣೆ ಮಾಡೋಕೆ ಮುಂಚೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡ್ತಾ ಇರಿ. ಯಾಕಂದರೆ ಮಾಹಿತಿ ಶೇರ್ ಆಗ್ತಾ ಇರಬೇಕು ಎಲ್ಲ ಈ ಥರ ನಿಮ್ಮ ಸ್ನೇಹಿತರು ಮತ್ತು ಇತರರಿಗೂ. ಮತ್ತು ನನ್ನ ಒಂದು ಪ್ರೋತ್ಸಾಹಕ್ಕೆ ಲೈಕ್ ಶೇರ್ ಖಂಡಿತ ಅಗತ್ಯ ಇದೆ, ಅದನ್ನು ಮನವಿ ಮಾಡುತ್ತಾ ಕೇಳ್ತಾ ಇದ್ದೇನೆ. ವಿಷಯ ಪ್ರಾರಂಭ ಮಾಡೋಕ್ಕೆ ಮುಂಚೆ ಡಿಸ್ಕ್ಲೈಮರ್ ಪಾರ್ಟು, ಅದು ಒನ್ ಆಫ್ the requirement ಕೂಡ. ಸೆಬಿ ಸರ್ಟಿಫೈಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ ನಾನು, ಇದು ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ ಮಾಡ್ತಿರುವಂಥ ವಿಡಿಯೋ. ಏನೇ ಒಂದು ನೀವು ಹೂಡಿಕೆ ಮಾಡಬೇಕಾದ್ರೆ ಮಾರ್ಕೆಟ್ ರಿಸ್ಕ್ನೆಲ್ಲ ನೋಡಿಕೊಂಡು ಹೂಡಿಕೆ ಮಾಡಬೇಕಾಗುತ್ತೆ. ಮತ್ತು ಅದು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್, ಅದು ಸೆಬಿ ಸರ್ಟಿಫೈಡ್ ಫೈನಾನ್ಷಿಯಲ್ ಅಡ್ವೈಸರ್ ಆಗಿ ಅವರಿಂದ ಮಾಹಿತಿ ತೊಗೊಂಡು ಅವರಿಂದ ಸಹಾಯ ತೊಗೊಂಡು ನೀವು ಹೂಡಿಕೆ ಮಾಡಬೇಕಾಗತ್ತೆ. ಏನೇ ಒಂದು ನಾವು ಒಂದು ವಿಶ್ಲೇಷಣೆ ಮಾಡಬೇಕಾದ್ರೆ ಪಾಸ್ಟ್ ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಇರುತ್ತೆ. ಅದು ಫ್ಯೂಚರಲ್ಲಿ ಏನಾಗುತ್ತೆ ಅಂತ ನಮಗೂ ಗೊತ್ತಿರಲ್ಲ. ಒಂದು ಮಾರ್ಕೆಟ್ ಕರೆಕ್ಷನ್ಸ್ ಅಂತದೆಲ್ಲ ಒಂದು ಯಾವುದೋ ಒಂದು ಈವೆಂಟ್ ಬೇಸಿಸ್ ಮೇಲೆ ಆಗ್ತಾ ಇರುತ್ತೆ. ಸೊ ಸದ್ಯಕ್ಕೆ ಒಂದು ಬಜೆಟ್ ಬರ್ತಿದೆ ಬರುವಾರ, ಸೊ ಅದು ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಬಿಗ್ ಕರೆಕ್ಷನ್ ಅಂತ. ಸೊ ಹಾಗಾಗಿ ಒಂದು ನೋಡೋಣ ಮುಂದಿನ ಒಂದು ಮಾಹಿತಿ ಕೊಡ್ತಾ. ಸೊ ಮತ್ತೆ ವಿಡಿಯೋ ಪ್ರಾರಂಭಕ್ಕೆ ಮುಂಚೆ ಮತ್ತೆ ಬಿಡ್ತಾ ಇದ್ದೀನಿ, ಒಂದು ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ನಿಮಗೆ ಯೂಸ್ಫುಲ್ ವಿಡಿಯೋ ಮತ್ತಷ್ಟು ಹೆಲ್ಪ್ ಆಗೋಕ್ಕೆ ಬರಲಿದೆ. ಮತ್ತು ಏನಾದರೂ ವಿಶೇಷ ಮಾಹಿತಿ ಏನಾದರೂ ಬೇಕಿದ್ದರೆ ದಯವಿಟ್ಟು parihaaramarga@gmail.comಗೆ ಮೆಸೇಜ್ ಮಾಡಿರಿ. ಸಮಯ ಸಿಕ್ಕಾಗ ಖಂಡಿತ ಒಂದು ರಿಪ್ಲೈ ಮಾಡ್ತೇನೆ. ಸೊ ಕಳೆದ ವಾರ ನಾನು ಮಾರ್ಕೆಟು ಒಂದು ಸೈಡ್ ವೇಸು ಅಥವಾ ಹೀಗೆ ಒಂದು ಕಂಟಿನ್ಯೂ ಆಗ್ಬೋದು ಅಂತ ಹೇಳಿದ್ದೆ. ಸೊ ತೀರಾ ಒಂದು ಮೇಲೂ ಹೋಗಿಲ್ಲ, ತೀರಾ ಒಂದು ಕೆಳಗೆ ಹೋಗಿಲ್ಲ, ಬಟ್ ಆಲ್ ಟೈಮ್ ಹೈ ಅಂತೂ ರೀಚ್ ಆಗಿದೆ. ಒಂದು ಸೈಡ್ ವೇಸ್ ಮಾರ್ಕೆಟ್ ಅಂತೂ ಕಾಣಿಸ್ತಿದೆ, ಅದು ಆಬ್ವಿಯಸ್ಲಿ ಎಕ್ಸ್ಪೆಕ್ಟೆಡ್ ಕೂಡ. ಸೊ ನೀವು ನೋಡ್ತಾ ಇರ್ಬೋದು ಈ ಒಂದು ಟ್ರೆಂಡ್ ಏನಿತ್ತು, ಸೊ ಅದರಿಂದ ಸೈಡಿಗೆ ಬಂದಿದೆ. ಆ್ಯಕ್ಚುಲಿ ಫಸ್ಟ್ ಇದನ್ನು ಫಾಲೋ ಮಾಡ್ತು, ನೆಕ್ಸ್ಟ್ ಸೈಡ್ ವೇಸ್ಗೆ ಹೋಗಿದೆ, ಬಟ್ ಆಲ್ ಟೈಮ್ ಹೈ ಅಂತೂ ರೀಚ್ ಆಗಿದೆ. ಸೊ ಹಾಗೆ ಒಂದು ಇದು ಮಾಡ್ತಾ ಇರುವಾಗ ಮತ್ತು ಇವಾಗ ಬಜೆಟ್ ಬರೋದ್ರಿಂದ ಒಂದು ಹುಷಾರಾಗಿರಬೇಕು. ಸೊ ನಮ್ಮ ಮೇಜರ್ ರೆಸಿಸ್ಟೆನ್ಸು ಈಗ 25,000 ಲೆವೆಲ್ಗಿರುತ್ತೆ. ಅದೆಲ್ಲ ಬ್ರೇಕ್ ಆಗಿ ಮೇಲೆ ಹೋಗ್ಬೇಕು ಮತ್ತೆ ಮಾರ್ಕೆಟ್ ನಿಫ್ಟಿಲಿ. ಸೊ ಕರೆಸ್ಪಾಂಡಿಂಗ್ ಒಂದು ಸೆನ್ಸೆಕ್ಸು ಹಾಗೆ ಇರುತ್ತೆ. ಮತ್ತು ಸಪೋರ್ಟ್ ಬಂದ್ಬಿಟ್ಟು ಈ ಪ್ರಸ್ತುತ ಕಂಡೀಷನಲ್ಲಿ 24,174 ಏನಿದೆ, ನಾನು ಮಾರ್ಕ್ ಮಾಡಿದ್ದೆ ಲಾಸ್ಟ್ ಟೈಮ್ ಕೂಡ, ಹಾಗೆ ಅದೆಲ್ಲ ಮಾರ್ಕ್ ಆಗಿ ಇದು ಆ್ಯಕ್ಚುಲಿ ಒಂದು ಲಕ್ಸ್ ಆಲ್ಗೋ ಅವ್ರದ್ದೇ ಒಂದು ಟಾರ್ಗೆಟ್ ಅಂತ ಒಂದು ಇಂಡಿಕೇಟರ್ ಹಾಕೊಂಡ. ಸೊ ಅದು ಯಾವಾಗ ಹಿಟ್ ಆಗಿದೆ, ಅದು ಎಷ್ಟು ಪರ್ಸೆಂಟೇಜ್ ಸಕ್ಸಸ್ಸು. ಇದು ಆ್ಯಕ್ಚುಲಿ 100% ಸಕ್ಸಸ್ ಕೊಡಲ್ಲ ಇದೆಲ್ಲ. ಸೊ ಒಂದು 50-55 ರೇಂಜಲ್ಲಿದೆ ಅಂತ ಒಂಥರ ತುಂಬ ಟ್ರೆಮೆಂಡಸ್ ಅಂತ ಹೇಳಲ್ಲ ಇವ್ರದ್ದು. ಸೊ ಒಂದು ಹುಷಾರಾಗಿರಬೇಕು. ಸೊ ಫಸ್ಟು ನಮ್ಮ ಸಪೋರ್ಟು 24,174 ಇದೆಲ್ಲ ಬ್ರೇಕ್ ಆಯಿತು ಅಂದರೆ 23,000 ಇಂದ ಬಂದ್ಬಿಡುತ್ತೆ. ಸೊ ಪ್ರೀವಿಯಸ್ ನಾವು ನೋಡಿರ್ಬೋದು, ಒಂದು ಬಜೆಟ್ ಮೀನ್ಸ್ ಒಂದು ಎಲೆಕ್ಷನ್ ರಿಸಲ್ಟ್ ಬರೋಕ್ಕೆ ಮುಂಚೆ ಇದ್ದಿದ್ದು ನಂತರದ್ದು ಹೇಗಿತ್ತು. ಸೊ ಆ ಟ್ರೆಂಡ್ ನಮಗೆ ಒಂದು ಮುಟ್ ನೋಡ್ಕೊಳಂಗೆ ಕೊಟ್ಟಿದೆ ಒಂದು ಸ್ವಲ್ಪ. ಸೊ ಹಾಗಾಗಿ ಒಂದು ಅದೇ ಥರ ಒಂದು ಇಲ್ಲದೇ ಇದ್ರೂ ಕೂಡ ಒಂದು ಕನಿಷ್ಠ ಒಂದು 5 to 10% correction expected. Previous ಕೂಡ ಹಳೆ ಬಜೆಟ್ ಇದ್ದಾಗಲೂ ಆಗಿದೆ ಅದು ಕೂಡ. ಇನ್ ಕೇಸ್ ಏನಾದರೂ ಒಂದು ಸೆಂಟಿಮೆಂಟಲ್ ಫ್ಯಾಕ್ಟರ್ಸ್ ಅಂತ ಏನಾದರೂ ಬೇರೆ ಬಂತು, ಅಥವಾ ಒಂದು ಬಜೆಟ್ನಲ್ಲಿ ಯಾವುದೋ ಒಂದು ಬೇಡದ ವಿಷಯಗಳು ಒಂದು ಏನೋ ಇಂಟ್ರಡ್ಯೂಸ್ ಆಯಿತು, ಸೊ ಮಾರ್ಕೆಟ್ಗೆ ಅವತ್ತು ಕರೆಕ್ಷನ್ ಆಗದೆ ಇದ್ರು ಒಂದೆರಡು ದಿವಸದಲ್ಲಿ ಒಂದು ಅರ್ಥ ಮಾಡಿಕೊಂಡು ಮಾರ್ಕೆಟು ಅದಕ್ಕೆ ರೆಸ್ಪಾನ್ಸ್ ಕೊಟ್ಟೇ ಕೊಡುತ್ತೆ. ಸೊ ಹಾಗಾಗಿ ಹುಷಾರಾಗಿರಿ ಒಂದೆರಡು ವಾರ. ಸೊ ಇದರಲ್ಲಿ ಮೇನ್ ಏನಾಗಿದೆ ಅಂದರೆ, ಇವಾಗ ಬಜೆಟ್ದ ಒಂದು ತಲೆಯಲ್ಲಿ ಇಟ್ಕೊಂಡು ಸುಮಾರು ಸ್ಟಾಕ್, ಅದರಲ್ಲೂ ರೈಲ್ ಸ್ಟಾಕ್ಗಳಂತೂ ಸಿಕ್ಕಾಪಟ್ಟೆ ಹೈಯಲ್ಲಿ ಹೋಗಿದೆ, ಡಿಫೆನ್ಸ್ ಸ್ಟಾಕ್ ಅಂತೂ ಸಿಕ್ಕಾಪಟ್ಟೆ ಹೈ ಹೋಗಿದೆ. So most of the PSU ಸ್ಟಾಕ್ಗಳು ಹೈ ಅಂತೂ ಹೋಗಿದೆ. ಅದರಲ್ಲೂ ಕೋರ್ ಪ್ರೊಡಕ್ಷನ್ ರಿಲೇಟೆಡ್ ಅಂತ ಹೇಳ್ತಾ ಇದ್ದೆ, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಅಂತ ಸುಮಾರು ಸರಿ ಈ ಚಾನಲಲ್ಲೂ ಹೇಳಿದ್ದೀನಿ, ನನ್ನ ಪ್ರತ್ಯೇಕ ಫೇಸ್ಬುಕ್ಕಲ್ಲೂ ಹೇಳ್ಕೊಂಡಿದ್ದೀನಿ. ಸೊ ಅದೆಲ್ಲ ಒಂದು ಮಿನಿಮಮ್ 100 to 500 600% ಕೊಟ್ಟಿದೆ. ಅದರಲ್ಲೂ ಹುಡ್ಕೋ ಅಂತ ಕಳೆದ ತಿಂಗಳು ಒಂದು ತಿಂಗಳಲ್ಲೇ ಮೋರ್ ದೆನ್ 100% ಕೊಟ್ಟಿದೆ. ಇದೆಲ್ಲ ಒಂದು ಸ್ಯಾಚುರೇಷನ್ ಲೆವೆಲ್ ಪೀಕ್ ಹೋಗ್ಬಿಟ್ಟಿದೆ ಒಂದು. ಸೊ ಯಾವಾಗ ಕರೆಕ್ಷನ್ ಆಗಿ ಕೆಳಗೆ ಬರುತ್ತೋ ಗೊತ್ತಿಲ್ಲ. ಸೊ ಇಂಥದ್ದೆಲ್ಲ ಒಂದು ನೋಡ್ತಾ ಇರಬೇಕು. ರೈಲ್ ಟೈಲ್ ಎಲ್ಲ ಹೇಳ್ತಾ ಇದೆ. ಸೊ ಇದೆಲ್ಲ ತುಂಬ ಹೈ ಕೊಟ್ಬಿಟ್ಟಿದೆ ಒಂದೇ ತಿಂಗಳಲ್ಲಿ. ನೀವು ನೋಡ್ತಿರ್ಬೋದು, ಒಂದೇ ತಿಂಗಳು, ಜಾಸ್ತಿ ಇಲ್ಲ. ಗ್ಯಾಪ್ ತೋರಿಸ್ತೀನಿ ನಿಮ್ಗೆ ಎಷ್ಟು ಬಂದಿದೆ ಅಂತ. ಸೊ ಜೂನಿಂದ ಜುಲೈಗೆ ಅಂತಲೇ ತಗೋಣ. ಇಲ್ಲೆಲ್ಲ ಜೂನ್ 21, ಇವತ್ತು ಎಷ್ಟು, 12ನೇ ತಾರೀಕು. ಸೊ ಇಲ್ಲಿಗೆ ತಗೋಣ, 40-45% ಒಂದು ತಿಂಗಳಲ್ಲಿ ಕೊಟ್ಟಿರುವಂಥದ್ದು. ಸೊ ಇದೆಲ್ಲ ಹುಡುಗಾಟಿಕೆ ಮಾತಲ್ಲ. ಯಾವುದೇ ಒಂದು ರೈಲ್ ರಿಲೇಟೆಡ್ ತಗೊಳ್ಳಿ, ಹೀಗೆ ಕೊಟ್ಟಿದೆ. ಅದರಲ್ಲೂ RVNL ಅಂತೂ ಇನ್ನೂ ಸಿಕ್ಕಾಪಟ್ಟೆ ಕೊಟ್ಟಿರುವಂಥದ್ದು. ಸೊ ಇದೆಲ್ಲ ಒಂದು ತುಂಬ ಒಳ್ಳೆ ಸೈನ್ ಅಂತೂ ಅಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿಗೆ ಇಟ್ಕೊಳ್ಳೋಣ, ಸೇಮ್ 60% ಕೊಟ್ಟಿದ್ಯಾ. ಸೊ ಇದೆಲ್ಲ ಒಂದು ಅಂತ ಒಳ್ಳೆ ಸೈನ್ ಅಲ್ಲ. ಮಾರ್ಕೆಟಲ್ಲಿ ಪ್ರಾಫಿಟ್ ಬುಕ್ ಆಲ್ರೆಡಿ ಸ್ಟಾರ್ಟ್ ಆಗ್ತಿದೆ ನೋಡಿ, ಗೊತ್ತಾಗ್ತಿರ್ಬೋದು. ರೆಡ್ ಕ್ಯಾಂಡಲ್ ಕನ್ವರ್ಟ್ ಆಗಿದೆ ಅಲ್ಲಿ ಆಲ್ರೆಡಿ. MACD ಹಾಕೋಣ, ಇದನ್ನ ತೋರಿಸಿದ್ರೆ ಗೊತ್ತಾಗುತ್ತೆ ಇನ್ನು ಏನು ಚೇಂಜ್ ಆಗಿದೆ ಅಂತ ಗೊತ್ತಾಗುತ್ತೆ. ನೀವು ಬೇಕಾದ್ರೆ ವಾಲ್ಯೂಮು ಅದು ಇದು ಬೇರೆ ಬೇರೆ ಎಲ್ಲ ಹಾಕ್ಕೊಳ್ಳಿ.
ಸುಮಾರಂತೂ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಪಂಪ್ ಮಾಡ್ತಾ ಇದೆ, ವಾಲ್ಯೂಮ್ ಅಂತೂ ರೈಸ್ ಆಗ್ತಾ ಇದೆ. ಬಟ್ ಸಡನ್ನಾಗಿ ಏನಾದರೂ ಕೊಲ್ಯಾಪ್ಸ್ ಆಯಿತು ಅಂದರೆ ಸಿಕ್ಕಾಪಟ್ಟೆ ಒಂದೇ ಸಲ ಫಾಲ್ ಆಗುತ್ತೆ ಇದೆಲ್ಲ. ಬುಕ್ ಆರ್ಡರ್ ಅಂತೂ ಸಿಕ್ಕಾಪಟ್ಟೆ ಹೈ ಇದೆ. ಅದೆಲ್ಲ ಎಕ್ಸ್ಪೆಕ್ಟೇಷನ್ ಯಾವಾಗ ಇವಾಗ ನೋಡಿ, ಏನೇ ಒಂದು ನ್ಯೂಸ್ ಬಂದರೂ ದಿವಸ ಒಂದು ರೈಲ್ RVNL rail Vikas ನಿಗಮದೇ ಇರುತ್ತೆ ಒಂದು, ಏನೋ ಒಂದಿಷ್ಟು ಆರ್ಡರ್ ಕೊಟ್ಟರು ಆರ್ಡರ್ ಕೊಟ್ಟರು ಅಂತ. But over the long time ಇಲ್ಲಿಂದ ಅಂತ ತೊಗೊಂಡ್ರು ಒಂದು, ನಾನು ಹೇಳೋದೇನಂದ್ರೆ ಇವಾಗ ಕರೆಕ್ಷನ್ ಆಯಿತು ಅಂತ ಇಟ್ಕೊಳ್ಳಿ, ಕರೆಕ್ಷನ್ ಆದರೂ ಒಂಥರ ಖುಷಿನೇ ಆ್ಯಕ್ಚುಲಿ. ತುಂಬ ಹೈಯಲ್ಲಿ ಪರ್ಚೇಸ್ ಮಾಡೋರಿಗೆ ಒಂದಿಷ್ಟು ಚಾನ್ಸ್ ಸಿಗುತ್ತೆ ಕಡಿಮೆ ಬೆಲೆಯಲ್ಲಿ ಇದು ಮಾಡೋಕ್ಕೆ. ಸೊ ಇನ್ ಕೇಸ್ ಇವಾಗ 626 ಏನೋ ಇದೆ, ಸೊ 645 ತನಕ ಹೈ ಹೋಗಿ ಕೆಳಗೆ ಬಂದಿದ್ದು 626 ಒಂದು 15-20 ರೂಪಾಯಿ ಕರೆಕ್ಷನ್ ಅಂತೂ ಆಗಿದೆ. ಸೊ ಇನ್ನೂ ಕಡಿಮೆ ಆಗಬೇಕು ಆ್ಯಕ್ಚುಲಿ. ಸೊ ಕನಿಷ್ಠ ಒಂದು 550 ರೇಂಜಿಂದ 600 ರೇಂಜ್ ಏನೇ ಇದ್ರೂ ಬೈ ಮಾಡಿ. ಅದಕ್ಕೂ ಕೆಳಗೆ ಬಂದರೆ ಇನ್ನೂ ಖುಷಿನೇ, ಬೈ ಮಾಡಿ. ತುಂಬ ಒಂದು ಒಳ್ಳೆ ಚಾನ್ಸ್, ಆಪರ್ಚುನಿಟಿ ನಿಮಗೆ ಈ ಥರ ಇದ್ದಾಗ. RVNL ಇದು ಒಂದು ಮಾರ್ಕೆಟಲ್ಲಿ ಹೇಗೆ ಟ್ರೆಂಡ್ ನಡೀತಾ ಇದೆ ಇದ್ರದ್ದು, ಅಥವಾ ಒಂದು ಇದ್ರ ಬಗ್ಗೆ ಮಾತು ಹೆಂಗೆ ಹೋಗ್ತಿದೆ ಅಂದರೆ, ಕನಿಷ್ಠ ಇಲ್ಲಿಂದ 2 ವರ್ಷಕ್ಕೆ ಏನಿಲ್ಲ ಅಂದರೆ ಇದು ಹತ್ರ ಹತ್ರ 2,500-3,000 ತನಕ ಹೋಗುತ್ತೆ ಅಂತ. ಸೊ ಅದು ಹೋಗುತ್ತಾ ಬಿಡುತ್ತಾ ಸೆಕೆಂಡ್ರಿ, ಅದು ಗಾಳಿ ಸುದ್ದಿ ಕೆಲವು ಸಲ ಸತ್ಯ ಆಗುತ್ತೆ ಕೂಡ. ಸೊ ಇಲ್ಲಿಂದ ಒಂದು ಡಬಲ್ ಆದರೂ ಸಹಿತ ಒಂದೆರಡು ವರ್ಷದಲ್ಲಿ ತುಂಬ ಒಂದು ಒಳ್ಳೆ ಗ್ರೋತೇ ಅದು. ಹಾಗಾಗಿ ಒಂದು ಏನೇ ಒಂದು ಡಿಪ್ ಆದರೂ ಸಹಿತ ಅದರಲ್ಲೂ PSU ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ ರೀ, ಅದಂತೂ ಗ್ಯಾರಂಟಿ. ಅನ್ಲೆಸ್ ಅವ್ರು ಏನೋ ಪರ್ಫಾರ್ಮ್ ಮಾಡಿಲ್ಲ, ಏನೋ ಇಶ್ಯೂಗಳಿಗೆ ಬಂತು, ಆದರೂ ಸಹಿತ ಇವ್ರದ್ದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇವ್ರದ್ದೆಲ್ಲ ಕಂಟ್ರೋಲ್ ಇರುತ್ತೆ ಇದ್ರ ಬಗ್ಗೆ. ಸೊ ಇದೆಲ್ಲ ಒಂದು ರೀತಿ ಒಂದು ಒಳ್ಳೆಯದು. ಸೊ ಅದೆಲ್ಲ ಒಂದು ತುಂಬ ಲಾಸ್ ಆಗಲ್ಲ. MRPL actually all time high ಆಗ್ತಾ ಇತ್ತು, ಅದು ಬ್ರೇಕ್ ಎಲ್ಲ ಆಗಿ ಡೌನ್ ಬಂದಿತ್ತು. ಮತ್ತು ಇದು ಮಲ್ಟಿ ಇಯರ್ ಬ್ಯಾಗರ್, ಇದು ಮಲ್ಟಿ ಬ್ಯಾಗರ್ ಇದು. ಯಾಕಂದರೆ ನೋಡ್ಬೋದು ನೀವು, ಕನಿಷ್ಠ ನೀವು ಒಂದು 6-12 ಮಂತ್ಸ್ ಅಂತಲೇ ತಗೊಂಡು ಮಂತ್ ವೈಸ್ ಇದೆಲ್ಲ ಬ್ರೇಕ್ ಆಗಿ ಮತ್ತೆ ಇದು ಕರೆಕ್ಷನ್ ಬಂದು ಮತ್ತೆ ಇಲ್ಲಿಂದ ಮೇಲೆ ಹೋಗೋ ಚಾನ್ಸಸ್ ತುಂಬ ಇದೆ. ಸೊ ಇಲ್ಲಿಂದ ಒಂದು ಕನಿಷ್ಠ ಇವಾಗ ಬೆಸ್ಟ್ ಪ್ರೈಸ್ ಎಷ್ಟಿದೆ ಅಂತ ಕೇಳಬಹುದು ಕೆಲವರೆಲ್ಲ. ಸೊ ಎಲ್ಲಿ ಬೆಸ್ಟ್ ಪ್ರೈಸ್ ಇದೆ ನೋಡೋಣ. ಸೊ ಇದು ಅಬೌವ್ ಪ್ರೈಸಿಂದ ಇದು ಹೋಗ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಇಲ್ಲಿಗೆ ಹಾಕೊಂಡ್ರು ಈ ರೇಂಜಲ್ಲಿ ಎಂಟ್ರಿ ಕೊಟ್ಟರು ನಿಮಗೆ ಲಾಸ್ ಇಲ್ಲ. MRPL ಯಾಕೆ ಹೇಳ್ತಿದ್ದೇನೆಂದರೆ ಇದು ಓವರ್ the time ಇನ್ನೂ ಜಾಸ್ತಿ ಕೊಡುತ್ತೆ ಇದು. ಇದಕ್ಕಿಂತ ಚೆನ್ನಾಗಿ ಚೆನ್ನೈ ಪೆಟ್ರೋ ಒಂದು ವರ್ಷದಲ್ಲೆಲ್ಲ ಸಿಕ್ಕಾಪಟ್ಟೆ ಕೊಟ್ಬಿಟ್ಟಿದೆ ಇದು. ಸೊ ಇದು one of the IOC, Indian Oil Corporation company ಇದು. ಸೊ ಇದೆಲ್ಲ ಒಂದು ರೀತಿ ತುಂಬ ಗ್ರೋತ್ ಅಂತೂ ಸಿಗುತ್ತೆ. ಸೊ ಇದೆಲ್ಲ ನೋಡ್ತಾ ಇರಿ. ಸೊ ಯಾರಾದರೂ ಇಟ್ಕೊಂಡಿದ್ರೆ ಸೆಲ್ ಮಾಡೋಕ್ಕೆ ಹೋಗ್ಬಿಡಿ, ಬೈ ಮಾಡೋಕ್ಕೆ ಒಳ್ಳೆ ಟೈಮ್ ಅಲ್ಲ ಇದು. ಸೊ ಕರೆಕ್ಷನ್ ಆಗಲಿ ಮಾರ್ಕೆಟಲ್ಲಿ 5 to 10 or 15, 20% ಆದರೂ ತೊಂದರೆ ಇಲ್ಲ, ಹೆದರಿಕೆ ಬೇಡ. ಗ್ರೋತ್ ಅಂತೂ ಇದೆ, ಮಾರ್ಕೆಟ್ ಅಂತೂ ಹೇಗಿದೆ ನೀವು ನೋಡಿಸ್ತೀನಿ ಒಂದು ನಿಮಿಷ. ಕೆಲವ್ರಿಗೆ ಇದು ಹೇಗೆ ಆಗ್ಬಿಡುತ್ತೆ ಅಂದರೆ ಕರೆಕ್ಷನ್ ಆಯ್ತು ಕೂಡ ಭಯ ಆಗುತ್ತೆ. ಒಂದು ಇಷ್ಟು ವರ್ಷ ಇದೆ ಅಪ್ಪ ಮಾರ್ಕೆಟಲ್ಲಿ, ಎಷ್ಟು ಸಲ ಇದಾಗಿದೆ ಕರೆಕ್ಷನ್ಗಳು ಏನಾಗಿದೆ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಎಲ್ಲಾದರೂ ತುಂಬ ಡೌನ್ ಬಂದು ಅಲ್ಲಿಂದ ಏನಾದರೂ ಮತ್ತೆ ಇದಾಗಿದೆಯಾ? ಇದು ಪ್ಲಸ್ ಸೈಡ್ ಅಂತೂ ಹೋಗ್ತಾನೆ ಇದೆ ಇದು. ಸೊ ಎಲ್ಲೋ ಒಂದು ಕಡೆ ಒಂದು 50 300 ಪಾಯಿಂಟ್ಸಿಂದ ಬಂದಿದ್ದು ಯಾವುದು 1991, ಅವಾಗೆಲ್ಲ ತುಂಬ ಒಂದು ಕಡಿಮೆ ಇದ್ದಿದ್ದು 1000 3000. ಈಗ ಏನೇ ಕರೆಕ್ಷನ್ ಆಯಿತು ಅಂದರು ನೋಡಿ, ಅಲ್ಲಿ 2000 ಇಲ್ಲಿ ಬಂದಿತ್ತು 2000, ಇದೆಲ್ಲ ಮೇಜರ್ ಕರೆಕ್ಷನ್ ಆದರೂ ಅಲ್ಲಿಂದ ಬೌನ್ಸ್ ಬ್ಯಾಕ್ ಆಗಿ ಶಾರ್ಟ್ ಪೀರಿಯಡಲ್ಲೇ ಆಗ್ಬಿಡುತ್ತೆ. ಕೆಲವು ಸಲ ಸೈಡ್ ವೈಸ್ ವರ್ಷಾನ್ಗಟ್ಲೆ ಹೋದ್ರು ಅಲ್ಲಿಂದ ಡಬಲ್ ಗಿಬಲ್ ಎಲ್ಲ ಸಿಕ್ಕಾಪಟ್ಟೆ ಬೇಗ ಆಗ್ಬಿಡುತ್ತೆ. ಕೋವಿಡ್ ಟೈಮಲ್ಲಿ ಇಲ್ಲಿ ಫಾಲ್ ಆಗಿದ್ದು ಕೂಡ ಒಂದು 20-25%ಗಿಂತ ಜಾಸ್ತಿ ಆಗಿತ್ತು ಕರೆಕ್ಷನ್, ಆದರೂ ಅಲ್ಲಿಂದ ಬೇಗ ಒಂದು ಜಂಪ್ ತೊಗೊಂಡಿದೆ ಅಲ್ವಾ. ಸೊ ಹಾಗಾಗಿ ಇಂಡಿಯನ್ ಮಾರ್ಕೆಟ್ ಅಂತೂ ಸಿಕ್ಕಾಪಟ್ಟೆ ಬೂಮ್ ಅಂತೂ ಇರುತ್ತೆ, ಹೆದರಿಕೆ ಅಂತೂ ಇಲ್ಲ. 20,000 ಮೀನ್ಸ್ 2026 ಎಂಡ್ ಒಳಗಡೆ ಒಂದು 1 ಲ್ಯಾಕ್ ಮೇಲೆ ಹೋಗುತ್ತೆ ಅಂತ ಇದ್ರು, ಬಟ್ ಅದಕ್ಕೂ ಮುಂಚೆ ಹೋಗೋ ಚಾನ್ಸತೆ ಸಿಕ್ಕಾಪಟ್ಟೆ ಹೈ ಇದೆ. ಸೊ ಅದೆಲ್ಲ ನೋಡಿಕೊಂಡು ಒಂದು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಇನ್ನು ಕಳೆದ ವಾರ ಏನೊಂದು ಮಾಹಿತಿ ಕೊಟ್ಟಿದೆ, ಅದ್ರ ಬಗ್ಗೆ ನೋಡೋಣ. ಸೊ ಇಲ್ಲಿ ಜುಲೈಯಿಂದ ತಗೋಣ, ತೀರಾ ಒಂದು ಬೇರೆ ಹಿಂದಿದ್ದು. ಸೊ ಇದು ಪೆಟ್ರೋನೆಟ್ ಒಂದು ಲಾಂಗ್ ಟರ್ಮ್ ಹೋಲ್ಡ್ ಮಾಡಿ, ಅದು ತೀರಾ ಒಂದು ಹೈ ಕೊಟ್ಟಿಲ್ಲ ಕಳೆದ ವಾರ. ಬಟ್ ONGC ಕಳೆದ ವಾರ ಒಂದು 5% ಕೊಟ್ಟಿದೆ. GNFC ಕೂಡ ಒಂದು ಪೀಕ್ ಹೋಗೆಲ್ಲ ಹೋಗಿ ಡೌನ್ ಬಂದಿರುತ್ತೆ ಸ್ಟಾಕು. ಫರ್ಟಿಲೈಸರ್ ಲಾಂಗ್ ಟರ್ಮ್ಗೆ ಇಟ್ಕೊಬೋದು, ಯಾಕಂದರೆ ತುಂಬ ಒಂದು ಈ ಬಜೆಟಲ್ಲಿ ಸುಮಾರು ಘೋಷಣೆ ಅಂತೂ ಆಗುತ್ತೆ. ಈ GNFC ಇರ್ಬೋದು, NFL ಇರ್ಬೋದು, ಅಥವಾ ಒಂದು RCF ರಾಷ್ಟ್ರೀಯ ಕೆಮಿಕಲ್ ಫರ್ಟಿಲೈಸರ್ ಏನೇ ಇರ್ಬೋದು, ಅದೆಲ್ಲ ಹಿಂದೆ ಎಲ್ಲ ಹೇಳಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ಹಿಂದಿಂದು ಮಾಹಿತಿ ಎಲ್ಲ ತೋರಿಸ್ತಾ ಇಲ್ಲ ನಾನು. ಸೊ ಇಲ್ಲಿ ಇವಾಗ GNFC ಒಂದು 4% ನೆಗೆಟಿವ್ ಕೊಟ್ಟಿದ್ರು ಸಹಿತ ಬಜೆಟ್ ಆದಮೇಲೆ ಮಾರೋದು ಒಳ್ಳೇದು. ಇದು ಬ್ಲ್ಯಾಕ್ ಬಾಕ್ಸ್ ಆ್ಯಕ್ಚುಲಿ ಒಂದು ಫ್ರೈಡೆಗೆ ಒಂದು ಇದಾಗಿತ್ತು, 7% ಕೊಟ್ಟಿತ್ತು ಕಳೆದ ವಾರ. ಸೊ ಅಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ದೆ, ಅಲ್ಲಿಂದ ಒಂದು ಜಂಪ್ ಆಗ್ಬೋದು ಅಂತ. ಎರಡನೇ ದಿವಸಕ್ಕೆ 420 ಹೈ ಹೋಗಿದೆ ಅದು. ಸೊ ಅಲ್ಲಿಂದ ಮತ್ತೆ ರೆಡ್ಯೂಸ್ ಆಗಿ ಬಂದಿರೋವಂಥದ್ದು ಇದು 396. ಸೊ ಮತ್ತೆ ಇವಾಗ ಎಕ್ಸಿಟ್ ಆಗೋದು ಒಳ್ಳೇದು, ಬ್ಲ್ಯಾಕ್ ಬಾಕ್ಸ್ ಅಂತ ಏನಿಲ್ಲ. ಇನ್ನು ಕೆಫಿನ್ ಸಹಿತ ಅಷ್ಟೇ, ಒಂದು ಹೈಯೆಸ್ಟ್ ರೀಚ್ ಎಲ್ಲ ಆಗ್ಬಿಟ್ಟಿದೆ. ನಾನು ಹೇಳಿದ 720 ರೇಂಜಲ್ಲೆಲ್ಲ ಇದ್ರೆ ಬೈ ಮಾಡಿ ಅಂತ. ಸೊ 720 ಇದರಲ್ಲಿ ಅವಾಗ ಇದ್ದಿದ್ದದು.
720ಗಿಂತ ಒಂಚೂರು ಕಡಿಮೆನೇ ಇತ್ತು ಅನ್ಸುತ್ತೆ, ಮರ್ತೋಗಿದೆ ನನಗೆ. ನೋಡ್ಬೋದು ಅದು ವಿಡಿಯೋ 2 ವಾರ ಹಿಂದೆ ಹೇಳಿದ್ದಿದ್ದು. 780 ಅಂತೂ ಕ್ರಾಸ್ ಆಗಿ ಸ್ವಲ್ಪ 1% ಏನೋ ಡೌನ್ ಬಂದಿದೆ ಇದು. ಇನ್ನು ಕಳೆದ ವಾರದಲ್ಲಿ ಬ್ಯಾಂಕ್ಗೆ ಸ್ವಲ್ಪ ಯಾಕೋ ಪ್ರಾಮುಖ್ಯತೆ ಕೊಟ್ಟೆ, ತಪ್ಪು ಮಾಡಿದೆ ಅನಿಸ್ತು. ತೀರಾ ಒಂದು ಗ್ರೋತ್ ಕಾಣಲಿಲ್ಲ. ಎಸ್ ಬ್ಯಾಂಕ್ ನೆಗೆಟಿವ್ ಕೊಡ್ತು. ಇನ್ನು IXC risk takers only ಅಂತ ಹೇಳಿದೆ. ಯಾಕಂದರೆ ಇನಿಷಿಯಲ್ ಡೇಸ್ IPOದಲ್ಲಿ ಒಂದು ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ, ಒಂದು ಸ್ವಲ್ಪ long term risk takers only ಅಂತಲೇ ಹೇಳಿದ್ದಿದ್ದು. 179 ಹೈಯೆಸ್ಟ್ ಹೋಗಿದೆ, ಬಟ್ ನೆಗೆಟಿವ್ 1% ಹೋಗಿದೆ ಅಲ್ಲಿ. ಇನ್ನು HBL power ಕೂಡ ಹೈಯೆಸ್ಟ್ ಒಂದು 610 ನನ್ನ ಟಾರ್ಗೆಟ್ ರೀಚ್ ಆಗಿ ಅಲ್ಲಿಂದ ನೆಗೆಟಿವ್ ಬಂದಿದೆ. So HBL power long term hold ಮಾಡೋರು ಯಾರಾದ್ರೂ ಇದ್ದರೆ ಖಂಡಿತ ಇಟ್ಕೊಳ್ಳಿ, ಇಲ್ಲಾಂದರೆ ಸೆಲ್ ಮಾಡ್ಕೊಳ್ಳಿ. ನಾನಂತೂ ಎಕ್ಸಿಟ್ ಹಾಕಿದ್ದೀನಿ. ಇನ್ನು ಬ್ಯಾಂಕ್ ಆಫ್ ಇಂಡಿಯಾ ಹೈಯೆಸ್ಟ್ 125 ಅಂತ ಹೋಗಿ ಮತ್ತೆ ವಾಪಸ್ 0.717ಗೆ ಬಂದಿದೆ. ಸೊ ಇದೊಂಥರ ನೋಡಿ ಅಪ್ಸ್ ಆ್ಯಂಡ್ ಡೌನ್ಸ್. ನಾನು ಯಾಕಂದರೆ ಲಾಂಗ್ ಟರ್ಮ್ ಇಟ್ಕೊಳ್ಳಿ ಅಂತ ಹೇಳಿದಾಗ ತೀರಾ ಒಂದು ತಲೆ ಕೆಡಿಸ್ಕೊಬಾರ್ದು. ಈ ಟಾರ್ಗೆಟ್ ಏನಾದರೂ ಇದು ಕೊಟ್ಟಿದ್ದೆ ಪರ್ಟಿಕ್ಯುಲರ್ ಅಂದರೆ short term purpose 125 reach ಆಯಿತಾ ಸೆಲ್ ಮಾಡಿಬಿಡಿ ಅಲ್ಲಿಗೆ. ಸೊ 120ಯಿಂದ 125 ಹತ್ರ ಹತ್ರ ಒಂದು 2-2.25%. ಸೊ ಇದೆಲ್ಲ ಒಟ್ಟು ಒಳ್ಳೇದೆ, ಕೊಟ್ಬಿಡ್ಬೇಕು. ಒಂದು ವಾರದಲ್ಲಿ ಅಷ್ಟು ಬಂದಿದೆ ಅಂದರೆ ಕೊಟ್ಟು ಬಿಡಬೇಕು. SBI ಇದು ಸಹಿತ ಒಂದು ಹೈಯೆಸ್ಟ್ 870 ಅಷ್ಟೇ ಹೋಗಿದ್ದು, ಜಾಸ್ತಿ ಹೋಗಿಲ್ಲ, 0.25 ಅಷ್ಟೇ ಇದ್ದಿದ್ದು. ಇನ್ನು ವಕ್ರಂಗಿ ಸಹಿತ ಒಂದು ಹೈಯೆಸ್ಟ್ ಹೋಗಂಗಾಯಿತು, ಬಟ್ ಹೋಗಲಿಲ್ಲ, ಅದು ಸಹಿತ ನೆಗೆಟಿವ್ ಆಗಿದೆ. ಇದು ಎಕ್ಸಿಟ್ ಆಗಿ ಮತ್ತೆ ಇದು MACD ನೋಡಿಕೊಂಡು ಮತ್ತು ಸ್ಟೊಕಾಸ್ಟಿಕ್ ಎಲ್ಲ ನೋಡಿಕೊಂಡು ನೀವು ಎಂಟ್ರಿ ಕೊಡ್ಬೋದು. ಇದೆಲ್ಲ ಒಂದು ಲಾಂಗ್ ಟರ್ಮ್ಗೆ ಅಂತಲ್ಲ, risk takers only. Stop loss 17 ತನಕ ಇದೆ, ಅಲ್ಲಿ ತನಕ ಬರಲ್ಲ ಅಂದ್ಕೊಂಡಿದ್ದೀನಿ. ಮತ್ತು ಏರಿಕೆ ಆಗುತ್ತೆ ನಿಮ್ಮ ಮುಂದಿನ ದಿನಗಳಲ್ಲಿ. ಇನ್ನು ಅಪೋಲೋ ಮೈಕ್ರೋ ಸಿಸ್ಟಮು ಆ್ಯಕ್ಚುಲಿ ಒಂದು ಹೋದಂಗೆ ಆಯಿತು, ಬಟ್ ನಾನು ಎಂಟ್ರಿ ಒಂದು 100K below ಬಂದರೆ ಒಳ್ಳೇದು ಅಂತ ಹೇಳಿದ್ದೆ. ಕ್ಲೋಸಿಂಗ್ ಈಗ 104 ಸಮಥಿಂಗ್ ಇದೆ, 4% ಡೌನ್ ಆಗಿದೆ. ಸೊ ವೆಯ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಅಂತ. ಬಟ್ ಇದಕ್ಕಿಂತ ಬೇರೆ ಯಾವುದಾದ್ರು ಎಸ್ಪೆಷಲಿ ಡೇಟಾ ಪ್ಯಾಟ್ರನ್ಸು ಈ ಥರದ್ದು ಡಿಫೆನ್ಸ್ ಸ್ಟಾಕ್ಗಳು ಹಾಕ್ಕೊಳೋದು ಒಳ್ಳೇದು. ಸ್ವಲ್ಪ ಹೈ ಇದ್ರೂ ಸಹಿತ ಒಂದು ರಿಸ್ಕ್ ಕಡಿಮೆ ಇರುತ್ತೆ. ಈ ವಾರದ ಸ್ಟಾಕ್ಸಲ್ಲಿ ಫರ್ಟಿಲೈಸರ್ ಸ್ಟಾಕ್ಸು ಈ ಒಂದು ಬಜೆಟ್ ಆಗೋ ನಂತರ ಒಂದು ಏರಿಕೆ ಕಾಣುತ್ತೆ. ಹಾಗಾಗಿ ಒಂದು ಮೇಯ್ನಾಗಿ ಒಂದು ಈ 2-3 ದಿವಸದಲ್ಲಿ ಏನಾದರೂ ವಾಲ್ಯೂಮ್ ಬಿಲ್ಡ್ ಆಗ್ತಿದೆ, ಪ್ರೈಸ್ ಇನ್ಕ್ರೀಸ್ ಆಗ್ತಿದೆ ಅಂದರೆ ಖಂಡಿತ ಇದನ್ನು ಬೈ ಮಾಡ್ಕೊಳ್ಳಿ. RCF ಇರ್ಬೋದು, NFL ಇರ್ಬೋದು, ಅದು ಒಂದು ಫ್ಯಾಕ್ಟು. ಈ ಥರದ್ದು ಯಾವುದೇ ಒಂದು ಫರ್ಟಿಲೈಸರ್ ರಿಲೇಟೆಡ್ ಸ್ಟಾಕ್ಸ್ ನೀವು ಬೈ ಮಾಡ್ಬೋದು. ಬೇಕಿದ್ರೆ ಡಿವೈಡು ಕೂಡ ಮಾಡ್ಕೊಬೋದು. ಇನ್ನು TCS ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಅದಕ್ಕಾಗಿ ಒಂದು IT ಸ್ಟಾಕ್ಸ್ಗಳು ಏರ್ತಾ ಬಂದಿದೆ ಹೆಚ್ಚಾಗಿ.
ನೆಕ್ಸ್ಟ್ ಟಾರ್ಗೆಟ್ ಒಂದು 4400 ತನಕ TCS ಹೋಗ್ಬೋದು. ಇನ್ನು ಮಣಪ್ಪುರ ಫೈನಾನ್ಸ್ ಒಂದು ಬಿಲೋ 220 ಈ ಥರ ಎಲ್ಲ ನೋಡ್ಕೊಂಡು ಬೈ ಮಾಡ್ಕೊಳ್ಳಿ. ಯಾಕಂದರೆ ಆಲ್ರೆಡಿ ಒಂದು ಪೀಕ್ ಹೋಗಿದೆ, ಮತ್ತಷ್ಟು ಪೀಕ್ ಹೋಗೋಕೆ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇನ್ ಕೇಸ್ ನಾನು ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀನಿ ಅಂದರೆ ಒಂದು ಈ ಲೆವೆಲಲ್ಲೇ ಕರೆಂಟ್ ಪ್ರೈಸ್ ಏನಿದೆ ಅದನ್ನು ಬೈ ಮಾಡ್ಕೊಳ್ಳಿ. ಟಾರ್ಗೆಟ್ 232, 242 ಈ ಥರ ಒಂದು ಶಾರ್ಟ್ ಟು ಲಾಂಗ್ ಟರ್ಮ್ ರೇಂಜಲ್ಲಿ. ಸೊ ಲಾಂಗ್ ಟರ್ಮ್ಗೆ ಇಟ್ಕೊಂಡು ಇನ್ನು ಹೆಚ್ಚಿಗೆ ಒಂದು ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ONGC long ಟರ್ಮ್ಗೆ ಅಂತ ತಗೊಳ್ಳಿ. ಸೊ ಆಲ್ ಟೈಮ್ ಹೈ ಅಂತ ಹೋಗಿದೆ, ಮತ್ತಷ್ಟು ಹೈ ಹೋಗ್ಲಿಕ್ಕೆ ಸಾಧ್ಯತೆ ಜಾಸ್ತಿ ಇದೆ. ಸ್ಯಾಕ್ಸಾಫ್ಟ್ ಏನಿದೆ ಪ್ರಸ್ತುತ 306 ರೇಂಜಲ್ಲಿ ಏನೋ ನಡೀತಾ ಇದೆ. ಒಂದು 315, 340 ರೇಂಜ್ ಈ ಥರ ಒಂದು ಗ್ರೋತ್ಗೋಸ್ಕರ ಒಂದು ಬೈ ಮಾಡಿಕೊಂಡು ನಂತರ ದಿವಸದಲ್ಲಿ ಸೇಲ್ ಮಾಡಿ. ಜಾಸ್ತಿ ಲಾಂಗ್ ಟರ್ಮ್ಗೆ ಅಂತ ಹೋಲ್ಡ್ ಮಾಡಿ ಇಂಥದ್ದೆಲ್ಲ. ಸೊ ಇನ್ನೂ ಯಾರು ಮತ್ತೆ ವಿಡಿಯೋ ಕ್ಲೋಸ್ ಮಾಡೋಕ್ಕೆ ಮುಂಚೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮೇಯ್ನಾಗಿ ಯಾವುದೇ ಒಂದು ಹೂಡಿಕೆ ಈ ಒಂದು ವಾರ ಏನಿದೆ ಬಜೆಟ್ ನಂತರ ದಿವಸಲ್ಲೂ ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗುತ್ತಾ. ಸೊ ಈ ಒಂದು 10 ದಿವಸ ಹೆಚ್ಚು ಕಡಿಮೆ. ಸೊ ಹಾಗಾಗಿ ಅದನ್ನು 10 ದಿವಸ ಏನಿದೆ ಅದನ್ನು ಸ್ವಲ್ಪ ಎಚ್ಚರದಿಂದ ಡಬಲ್ ಎಚ್ಚರ ತೊಗೊಬೇಕು ಇಲ್ಲಂತೂ. ಸೊ ಅದನ್ನು ನೋಡಿಕೊಂಡು ಸ್ವಲ್ಪ ಹೂಡಿಕೆ ಮಾಡುವಾಗ ಎಚ್ಚರಿಕೆಯಿಂದ ಹೂಡಿಕೆ ಮಾಡಿ. ಯಾವುದೇ ಒಂದು ಗ್ರೋತ್ ಸಡನ್ ಈಗಂತೂ ಸಿಗಲ್ಲ. ಸಡನ್ ಫಾಲ್ ಆಯಿತು ಅಂದರೆ ತುಂಬ ಮೇಜರ್ ಹಿಟ್ ಅಂತೂ ಆಗುತ್ತೆ. ಒಂದು 20-25% ಕರೆಕ್ಷನ್ ಎಲ್ಲ ಬಂತು ಅಂದರೆ ತುಂಬ ಹೆವಿ ಆಗುತ್ತೆ. ಹಳೆ ಹೇಳ್ದಂಗೆ ಹಳೆ ಒಂದು ಬಜೆಟ್ ಪೂರ್ವ ಮತ್ತು ನಂತರ ದಿನಗಳಲ್ಲಿ 5 to 10% range correction ಅಂತೂ ಕಂಡಿದೆ. ಸೊ ಹಾಗೆ ಒಂದು ಈ ಸಲಿನೂ ಒಂದು ನಡೆಯುತ್ತೆ ಅಂತ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಇಲ್ಲಿ ಮುಖ್ಯವಾಗಿ ಕಳೆದ ಒಂದು ಸರ್ಕಾರ ಫಾರ್ಮ್ ಮಾಡೋದ್ರಿಂದ ಇಲ್ಲಿ ತನಕ ಒಂದು ಸಿಕ್ಕಾಪಟ್ಟೆ ಹೈ ಏರಿದೆ. ಕೆಲವು ಸ್ಟಾಕ್ ಅಂತೂ 100, 150% ಎಲ್ಲ ಕೊಟ್ಬಿಟ್ಟಿದೆ, ಅದರಲ್ಲೂ ಈ PSU ಸ್ಟಾಕ್ಗಳು. ಸೊ ಇದೆಲ್ಲ ಒಂದು ಸ್ವಲ್ಪ ವಾರ್ನಿಂಗ್ ಸೈನ್ ನಮಗೆ. ಸೊ ಇನ್ನೂ ಏರುತ್ತೆ ಏರುತ್ತೆ ಅಂತ ಕೂತ್ಕೊಳ್ತಾ ಇರಬೇಡಿ. ಸೊ ಆದಷ್ಟು ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಿ, ಪಾರ್ಷಿಯಲ್ ಆದರೂ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಿ. ಸೊ ಮತ್ತೆ ಏರಿದ್ರೆ ನಿಮ್ಗೆ ಲಾಭ, ಏರ್ಲಿಲ್ಲ ಅಂದರೆ ನಷ್ಟ, ಡೌನ್ ಏನಾದ್ರು ಬಂತು ಅಂದರೆ. ಸೊ ಹಾಗಾಗಿ ನಷ್ಟ ಅವಾಯ್ಡ್ ಮಾಡಿ ಇದೆಲ್ಲ ಮಾಡಲೇಬೇಕು. ಲಾಭ ಕಮ್ಮಿ ಆದರೂ ಪರವಾಗಿಲ್ಲ, ನಷ್ಟ ಅನುಭವಿಸಕ್ಕೆ ಹೋಗ್ಬೇಡಿ ಯಾವತ್ತು. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿ ತನಕ ಧನ್ಯವಾದಗಳು ಹೇಳ್ತಾ ವಂದನೆಗಳು.